ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಬ್ಬ ಗೃಹಿಣಿಯಾಗಿ ನಾನು ಮನೆಯ ಕೆಲಸದೊಂದಿಗೆ ನನ್ನ ಅಭ್ಯಾಸವನ್ನು ಯಾವ ರೀತಿ ಮಾಡ್ತೀನಿ ಅಂಥೇಳಿ ವಿಡಿಯೋಸ್ಗಳ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಬಹಳಷ್ಟು ಜನ ಈ ವಿಡಿಯೋಸ್ಗಳನ್ನು ನೋಡಿ ಮೋಟಿವೇಟ್ ಆಗಿ ನೀವು ಕಂಟಿನ್ಯೂ ಮಾಡಿ, ನಮಗೂ ಕೂಡ ಒಂದು ರೀತಿಯಾದಂತಹ ಸ್ಫೂರ್ತಿ ನೀವು ಅಂತಂದು ಬಹಳಷ್ಟು ಜನ ಕಮೆಂಟ್ ಮಾಡಿರೋದ್ರಿಂದ ನಾನು ವಿಡಿಯೋಸ್ಗಳನ್ನು ಆದಷ್ಟು ಡೈಲಿ ಆಗಲಿಲ್ಲ ಅಂದ್ರೂ ಕೂಡ ಆದಷ್ಟು ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಿರ್ತೀನಿ. ಜೊತೆಗೆ ಈಗ ಟಿ ಇ ಟಿಗೂ ಕೂಡ ನಾವು ಜೊತೆಯಾಗಿಯೇ ಅಭ್ಯಾಸ ಮಾಡಿದ್ವಿ. ನನ್ನ ವಿಡಿಯೋಸ್ಗಳನ್ನು ಕೂಡ ನೋಡಿ ನೀವು ನಿಮ್ಮ ಮನೆಯ ವಾತಾವರಣಕ್ಕೆ ತಕ್ಕಂಗೆ ಟೈಮನ್ನು ಅಡ್ಜಸ್ಟ್ ಮಾಡಿಕೊಂಡು ನಿಮ್ಮ ಅಭ್ಯಾಸವನ್ನು ಮಾಡ್ತಿರ್ತೀರಿ. ಇವತ್ತು ಕೂಡ ಅದೇ ರೀತಿಯಾಗಿ ನಾವು ಸಿ ಇ ಟಿ ಅಂದ್ರೆ ನೆಕ್ಸ್ಟ್ ಪಿ ಎಸ್ ಟಿ ಆರ್ಗೆ ಸಿ ಇ ಟಿ ಪ್ರಿಪ್ರೇಷನನ್ನು ಮಾಡಾಕತ್ತೀವಿ. ಕೆಲವೊಂದಿಷ್ಟು ಜನ ಜಿ ಪಿ ಟಿಗೆ ಮಾಡಾಕ್ತಾರೆ, ಕೆಲವೊಂದಿಷ್ಟು ಜನ ಎಚ್ ಎಸ್ ಟಿ ಆರ್ಗೆ ಮಾಡಾಕ್ತಾರೆ. ನಾನು ಮಾಡಾಕ್ತಿರೋದು ಪೇಪರ್ ಒನ್ ಪಾಸಾಗಿ ಪೇಪರ್ ಟು ಕೂಡ ಕ್ವಾಲಿಫೈ ಆಗೀನಿ. ಬಟ್ ನಂದು ಅಭ್ಯಾಸ ನಡೆಯಕತ್ತಿರೋದು P S T R C E ಟಿಗಾಗಿ ನನ್ನ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಭಾಳಷ್ಟು ದಿವಸಗಳಾಯಿತು. ಮೊದಲಿಗೆ ನಾನು ಇವತ್ತು ಸೈನ್ಸ್ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಕೆಲವೊಂದಿಷ್ಟು ಜನ ಯಾವಾಗಲೂ ಕಂಪ್ಯೂಟರ್ ಕಂಪ್ಯೂಟರ್ ಅಂತಿರಲ್ಲ ಅಂತಂದರು. ಕಂಪ್ಯೂಟ್ರ್ ಒಂದೇ ಅಲ್ಲ ನಾನು ಸ್ಟಡಿ ಮಾಡೋದು. ಯಾಕೆ ಕಂಪ್ಯೂಟ್ರ್ ಫಸ್ಟಿಗೆ ತಗೋತೀನಿ ಅಂತಂದ್ರೆ ಅದು ನಮ್ಗೆ ಪಿ ಎಸ್ ಟಿ ಆರ್ ಅಥವಾ ಜಿ ಪಿ ಟಿ ಆಗಿರ್ಬೋದು ಅಥವಾ ಎಚ್ ಎಸ್ ಟಿ ಆರಲ್ಲೂ ಕೂಡ ಕಂಪ್ಯೂಟ್ರ್ ಕ್ವಶನ್ಸ್ ಬರ್ತಾವು. ಬಟ್ ಬೇರೆ ಜಿ ಪಿ ಟಿಗೆ ಮತ್ತು ಎಚ್ ಎಸ್ ಟಿ ಆರ್ಗೆ ಹೋಲಿಸಿದಾಗ ನಮ್ಮ ಪಿ ಎಸ್ ಟಿ ಆರ್ಗೆ ಹೆಚ್ಚು ಕಂಪ್ಯೂಟರ್ ಮೇಲೆ ಕ್ವಶನ್ಸ್ಗಳು ಬರ್ತಾವೆ. ಯಾಕಂದರೆ ಟೋಟಲಿ ಇಪ್ಪತ್ತೈದು ಮಾರ್ಕ್ಸಿಂದ ಕ್ವಶನ್ಸ್ ನಾವು ಕೊಂಡ್ ಕಂಪ್ಯೂಟರ್ ಪ್ರಶ್ನೆಗಳನ್ನು ಫೇಸ್ ಮಾಡಬೇಕು. ಅದಕ್ಕೋಸ್ಕರ ನಾನು ಹೆಚ್ಚು ಪ್ರಿಪ್ರೇಷನ್ ಮಾಡಾಕ್ತಿರೋದು ಕಂಪ್ಯೂಟರ್. ಯಾಕಂದರೆ ಹೊಸ ಸಬ್ಜೆಕ್ಟ್ ನಮ್ಗೆ ಪಿ ಎಸ್ ಟಿಯಲ್ಲಿ ಹೊಸ ಸಬ್ಜೆಕ್ಟ್ ಇದು. ಉಳಿದ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ನಾವು ಟಿ ಇ ಟಿಯಲ್ಲಿ ಅಭ್ಯಾಸ ಮಾಡೀವಿ. ಇದು ನಮ್ಗೆ ಹೊಸ ಸಬ್ಜೆಕ್ಟ್ಸ್. ಏಳು ಯೋ ಸಬ್ಜೆಕ್ಟ್ ಏಳು ವಿಷಯಗಳಲ್ಲಿ ಒಂದು ಜಿ ಕೆ ಮತ್ತು ಕಂಪ್ಯೂಟರ್ ಇವೆರಡೂ ಕೂಡ ನಮಗೆ ಹೊಸದಾಗಿರೋದ್ರಿಂದ ಜಿ ಕೆ ಎಷ್ಟು ವಿಶಾಲ ಅಂತಂದರೆ ಎಷ್ಟು ಓದ್ಕೊಂಡ್ರೂ ಕ ಕೂಡ ಕಡಿಮೆನೇ. ನಾನು ಓದ್ತೀನಿ, ಬಟ್ ಹೆಚ್ಚು ಉಳ್ಕಿದ್ದ ವಿಷಯಗಳಿಗೆ ಹೆಚ್ಚು ಒತ್ತು ಕೊಡಾಕ್ತೀನಿ. ಅದನ್ನು ಕೂಡ ಸ್ಟಡಿ ಮಾಡ್ತೀನಿ, ಇಲ್ಲ ಅಂತಿಲ್ಲ. ಈಗ ನಾನು ಮಧ್ಯಾಹ್ನದ ಟೈಮಲ್ಲಿ ನನ್ನ ಸೈನ್ಸ್ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಹತ್ತನೇ ತರಗತಿಯ ಫಸ್ಟ್ನೇ ಭಾಗ ಇನ್ನೂ ಮುಗ್ದಿಲ್ಲ, ಯಾಕಂದರೆ ಅಷ್ಟು ವಿಶಾಲವಾದ ಒಂದು ಬುಕ್ ಐತೆ ಅನ್ಬೋದು. ಯಾಕಂದ್ರೆ ಎಷ್ಟು ಓದಿದ್ರೂ ಕೂಡ ಇದು ಕಡಿಮೆನೇ. ಎಲ್ಲಿ ತನಕ ಹಾಕ್ತಾರ ಗೊತ್ತಿಲ್ಲ ಕ್ವೆಶನ್ಸ, ವ ಫಿಫ್ತ್ ಟು ಏಯ್ತ್ ಅಂತಾರೆ. ಬಟ್ ನಾವು ನೈನ್ತ್ ಟೆಂತ್ ಕೂಡ ಓದ್ಕೊಳ್ಳೋದು ಒಳ್ಳೆಯದು. ಇನ್ನೂ ಟೈಮ್ ಐತಿ ಬೇಕಾದಷ್ಟು. ಆಲ್ರೆಡಿ ನಾವು ಟಿ ಇ ಟಿಯಲ್ಲಿ ಏಯ್ತದವರೆಗೂ ಕಂಪ್ಲೀಟ್ ಮಾಡ್ಕೊಂಡೀವಿ. ನೈನ್ತ್ ಟೆಂತ್ ಈಗ ಸ್ವಲ್ಪ ನೀವು ಹೆಚ್ಚು ಟೈಮನ್ನು ಕೊಟ್ಟು ಓದ್ಕೊಂಡ್ವಿ ಅಂತಂದ್ರೆ ವಿಷಯಗಳ ಅಥವಾ ಜ್ಞಾನ ಹೆಚ್ಚಾಗ್ತೈತೆ ನಮ್ದು ಅಷ್ಟೇ. ಜೊತೆಗೆ ಯಾವುದೇ ಕ್ವೆಶನ್ಸ್ ಕೊಟ್ರೂ ಕೂಡ ನಾವು ಫೇಸ್ ಮಾಡ್ಬೋದು. ಅದಕ್ಕೋಸ್ಕರ ಏಯ್ತ್ ಅಂತ ಅಷ್ಟೇ ಕೂಡಬೇಡ್ರಿ, ಫಿಫ್ತ್ ಟು ಏಯ್ತ್ ಅಂತ ಅಷ್ಟೇ ಬಾರ್ಡ್ರ್ ಹಾಕ್ಕೋಬೇಡ್ರಿ. ನೈನ್ತ್ ಮತ್ತು ಟೆಂತ್ ಕೂಡ ಓದಲಿಕ್ಕೆ ಪ್ರಯತ್ನ ಮಾಡಿರಿ. ಕೆಲವೊಂದಿಷ್ಟು ಜನ ಟೆಂತ್ ಸ್ವಲ್ಪ ಟಫ್ ಐತೆ ಮ್ಯಾಮ್ ಫಸ್ಟ್ನೇ ಪಾಠ ಅಂತ ಅನ್ನಕತ್ತಿದ್ರು. ಅದೇ ಪಾಠವನ್ನು ರಿಪೀಟ್ ರಿಪೀಟಾಗಿ ಓದ್ರಿ, ಅರ್ಥ ಆಗ್ತೈತಿ. ನಮ್ಮ ಕೈಯಿಂದ ಆಗದೇ ಇರುವಂತಹ ಕೆಲಸ ಯಾವುದೂ ಇಲ್ಲ, ಎಲ್ಲವೂ ಕೂಡ ಸಾಧ್ಯ ಅಂದ್ಕೊಂಡು ನಾವು ಮಾಡಬೇಕು. ಆಗು ಆಗ್ತೈತಿ, ಆಗಲೇಬೇಕು. ಪಾಸಿಟಿವ್ ಆಗಿ ಥಿಂಕ್ ಮಾಡಿರಿ. ನಾನು ಇವತ್ತಿಷ್ಟು ಒಂದು ಎರಡು ಮೂರು ಪೇಜೇ ಓದ್ರಿ ಟೆಂತದ್ದು, ಬಟ್ ಕ್ಲಿಯರಾಗಿ ಒಂದು ಹೆಚ್ಚು ಸಮಯವನ್ನು ಕೊಡ್ರಿ ಅದಕ್ಕೆ. ಒಮ್ಮೆ ಫುಲ್ ಪಾಠ ಮುಗಿಸ್ತೀನಿ ಅಂತ ಕೂಡಬೇಡ್ರಿ, ಹೆಚ್ಚು ಅರ್ಥ ಆಗಲಿಲ್ಲ ಅಂದ್ರೆ ಎರಡು ಮೂರು ಪೇಜ್ ಅಥವಾ ನಾಲ್ಕೈದು ಪೇಜ್, ಒಂದು ಐದು ಪೇಜ್ ನಾನು ಡೈಲಿ ಓದಬೇಕು ಅಂಥೇಳಿ ಇಟ್ಕೊಂಡು ಅಭ್ಯಾಸವನ್ನು ಸ್ಟಾರ್ಟ್ ಮಾಡಿರಿ. ಫುಲ್ ನಾನು ಪಾಠ ಓದ್ತೀನಿ ಅಂತ ಕೂಡಬೇಡ್ರಿ, ಯಾಕಂದ್ರೆ ಸ್ವಲ್ಪ ಟಫ್ ಅನ್ನಿಸ್ತದೆ. ಯಾಕಂದ್ರೆ ಆರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬ ಬಂದವ್ರಿಗೆ ಸ್ವಲ್ಪ ಸೈನ್ಸ್ ಟಫ್ ಅನಿಸ್ಬೋದು, ತಿಳ್ಕೊಂಡ್ರೆ ಫುಲ್ ಈಸಿ ಆಗ್ತೈತಿ. ಅದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋಸ್ಗಳನ್ನು ನೋಡ್ಕೋತಾ ಅಭ್ಯಾಸ ಮಾಡಿರಿ, ಹೆಚ್ಚು ಅರ್ಥ ಆಗ್ತೈತಿ. ಬುಕ್ಸ್ಗಳನ್ನು ಓದೋದ್ರಿಂದ ನಿಮಗೆ ಅರ್ಥ ಆಗ್ತಿರ್ಲಿಕ್ಕಿಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ನೀವು ನೋಡಿ ಅದನ್ನು ಕೂಡ ಓದೋದ್ರಿಂದ, ಎರಡೂ ಮಾಡೋದ್ರಿಂದ ನಿಮ್ಗೆ ಅದರ ಜ್ಞಾನ ಹೆಚ್ಚು ಸಿಗ್ತೈತಿ. ಯಾರ್ದಾದ್ರೂ ಒಬ್ಬರು ಗೈಡೆನ್ಸ್ ಬೇಕೇ ಬೇಕು. ಈಗ ಫಿಫ್ತ್ ಸಿಕ್ಸ್ತ್ ಸೆವೆಂತ ನಾವು ಹಾಗೆ ಓದ್ಬೋದು, ನಾವೇ ಓದ್ಕೋಬೋದು, ತಿಳ್ಕೊಬೋದು. ಬಟ್ ಏಯ್ತ್ ಏಯ್ತನೂ ನಡೀತೈತಿ. ನೈನ್ತಕ್ಕೆ ಟೆಂತಕ್ಕೆ ಮಾತ್ರ ಸ್ವಲ್ಪ ಯಾರಾದರೂ ಗೈಡೆನ್ಸ್ ಕೊಟ್ರೆ ಹೆಚ್ಚು ತಿಳಿತೈತಿ. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ನೋಡ್ಕೋತ ನೀವು ಅಭ್ಯಾಸ ಮಾಡೋದು ಒಳ್ಳೆಯದು. ಅಲ್ಲಿ ನಿಮ್ಗೆ ಕೇಳಿದ್ದು ಹೆಚ್ಚು ನೆನಪು ಉಳಿತೈತಿ. ಅದಕ್ಕೋಸ್ಕರ ನಾನು ಸೈನ್ಸ್ ಸ್ಟಡಿ ಆದಮೇಲೆ ಈಗ ತೊಗೊಂಡಿರುವಂತಹ ವಿಷಯ ಸೈಕಾಲಜಿ. ನಾನು ಸೈಕಾಲಜಿಯನ್ನು ಯಾವುದೇ ರೀತಿಯಾದಂತಹ ನೋಟ್ಸ್ ಮಾಡಾಕ್ತಿಲ್ಲ, ರಿವಿಷನ್ ಮಾಡ್ಕೊಳಾಕ್ತೀನಿ. ಇನ್ನೂ ಯಾವುದು ವೈಯಕ್ತಿಕ ಭಿನ್ನತೆಗಳನ್ನೇ ಓದ್ಕೊಳಾಕ್ತೀನಿ. ಹೆಚ್ಚು ಪಟಪಟ ಮುಗಿ ಓದಿ ಮುಗಿಸ್ಬೇಕು ಅಂತಿಲ್ಲ, ಯಾಕಂದರೆ ರಿವಿಷನ್ ಟೈಮ್ ಆಗಿರೋದ್ರಿಂದ ಸೈಕಾಲಜಿಗೆ ಸಂಬಂಧಪಟ್ಟಂಗೆ ರಿವಿಷನ್ ಟೈಮ್ ಇದು ನನಗೆ. ಯಾಕಂದರೆ ಟಿ ಇ ಟಿಯಲ್ಲಿ ಆಲ್ರೆಡಿ ಬುಕ್ಕನ್ನು ಓದಿ ಮುಗಿಸಿರೋದ್ರಿಂದ ನಾನು ಸ್ಲೋ ಆಗಿಯೇ ಹೊಂಟೀನಿ, ಫಾಸ್ಟಾಗಿ ಹೊಂಟಿಲ್ಲ. ಪ್ರತಿಯೊಂದು ಲೈನು ಯಾವುದು ಇಂಪಾರ್ಟೆಂಟ್ ಅನ್ನಿಸ್ತೈತಿ ಅದನ್ನ ಸ್ವಲ್ಪ ರಿಪೀಟಾಗಿ ಓದ್ಕೊಂಡು ಓದ್ಕೊಂಡು ಮುಗಿಸ್ಕೊಳ್ಳಾಕ್ತೀನಿ. ಮತ್ತು ಇದ್ರ ಜೊತೆಗೆ ಬಹಳಷ್ಟು ಜನ ಪಿ ಎಸ್ ಟಿ ಆರ್ಗಾಗಿ ನೀವು ಮ್ಯಾಥ್ಸನ್ನು ಯಾವ ರೀತಿ ಪ್ರಿಪೇರ್ ಆಕತ್ತೀರಿ, ನಮ್ಗೆ ಅದು ನಮ್ಗೆ ಬರ್ಲಾಕತ್ತೇ ಇಲ್ಲ ಅಂತ ಹೇಳಿ ಬಹಳಷ್ಟು ಜನ ಕಮೆಂಟ್ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಟೆಲಿಗ್ರಾಮಲ್ಲೇ ಆಗಿರ್ಬೋದು ಮತ್ತು ಚಾನಲಲ್ಲೂ ಕೂಡ ಕಮೆಂಟ್ ಮಾಡಿರಿ. ಬಟ್ ಇದು ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನುವಂಗೆ ಹೆಚ್ಚು ಹೆಚ್ಚು ನೀವು ಆ ಲೆಕ್ಕಗಳನ್ನು ಬಿಡಿಸೋದ್ರ ಮೂಲಕ ಭಿನ್ನರಾಶಿ, ದಶಮಾಂಶಗಳು, ಬೇಸಿಕ್ ಪಾಯಿಂಟ್ಸ್ಗಳನ್ನು ನೀವು ಮೊದಲು ಸ್ಟಾರ್ಟ್ ಮಾಡಿ, ಅವಾಗ ನಿಮಗೆ ಇಂಟ್ರೆಸ್ಟ್ ಬರ್ತೈತಿ. ಆ ಇಂಟ್ರೆಸ್ಟಿಂದ ಮುಂದೆ ಯಾವುದೇ ಪ್ರಾಬ್ಲಮ್ಸ್ ಕೊಟ್ಟರು ಇದು ಫೇಸ್ ಮಾಡ್ತೀನಿ ಅನ್ನುವಂತಹ ಕಾನ್ಫಿಡೆನ್ಸ್ ಬರ್ತೈತಿ. ಒಮ್ಮಿಂದೊಮ್ಮೆಲೆ ಪ್ರಾಬ್ಲಮ್ಸ್ ಬಿಡಿಸ್ಲಿಕ್ಕೆ ಹೋದ್ರೆ ಬರಂಗಿಲ್ಲ. ಅದಕ್ಕೋಸ್ಕರ ನಾನು ಸಜೆಸ್ಟ್ ಮಾಡಿದ್ದು ಎರಡು ಚಾನಲನ್ನು, ಒಂದು ಮುನಿರಾಜು ಚಾನಲ್ ಸರು ಮತ್ತು ಫುಲ್ ಬೇಸಿಕ್ ಕಾನ್ಸೆಪ್ಟ್ ಅವರು ಕೂಡ ಹೇಳ್ಯಾರ, ಉದಯ ಸ್ಟಡಿ ಸರ್ಕಲ್ ಸರ್ ಕೂಡ ಬಹಳಷ್ಟು ಬೇಸಿಕ್ ಕಾನ್ಸೆಪ್ಟಿಂದ ಸ್ಟಾರ್ಟ್ ಮಾಡ್ಯಾರ. ಪಿ ಮತ್ತು ಹೆಚ್ಚು ಪಿ ಎಸ್ ಟಿ ಆರ್ದವ್ರಿಗೆ ಒತ್ತು ಕೊಟ್ಟು ಅವರು ಈ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಮಾಡಾಕತ್ತಾರ. ನೀವು ಹೆಚ್ಚು ಹೆಚ್ಚು ಬಿಡಿಸೋದ್ರಿಂದ, ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಗಣಿತ ಖಂಡಿತವಾಗ್ಲೂ ಬರ್ತೈತಿ. ಅಟ್ಲೀಸ್ಟ್ ಫಿಫ್ತ್ ಹಿಡಿದು ಏಯ್ತ್ ತನಕ ಕಂಪ್ಲೀಟ್ ಮಾಡ್ಕೋರಿ. ಆ ಎಕ್ಸಾಮಲ್ಲಿ ಆರಾಮಾಗಿ ನೀವು ಹತ್ತರಿಂದ ಹದಿನೈದು ಮಾರ್ಕ್ಸನ್ನು ಆರಾಮಾಗಿ ಗಳಿಸ್ಬೋದು. ಅಟ್ಲೀಸ್ಟ್ ಏಯ್ತ್ವರೆಗೂ ಆದರೂ ನೀವು ಪರ್ಫೆಕ್ಟಾಗಿ ಮ್ಯಾಥ್ಸನ್ನು ಕಲಿಬೇಕು. ಸರ್ಕಲ್, ಟ್ರಯಾಂಗಲ್ಸ್ ಅದು, ಆಮೇಲೆ ಬೇಸಿಕ್ ಕಾನ್ಸೆಪ್ಟ್ಸ್ ಇವೆಲ್ಲ, ಲೈನ್ ಮತ್ತು ಕಿರಣಗಳು, ರೇಖಾ ರೇಖೆ, ರೇಖಾಖಂಡ, ತ್ರಿಕೋನಗಳು, ವೃತ್ತಗಳು, ಚೌಕ, ಆಯತ, ಇವಕ್ರ ಬಗ್ಗೆ ಬೇಸಿಕ್ ಕಾನ್ಸೆಪ್ಟ್ ಇದ್ದೇ ಇರ್ತೈತೆ ನಮ್ಗೆ ಹೈಸ್ಕೂಲಲ್ಲಿ. ಅದನ್ನು ಸ್ವಲ್ಪ ಇಲ್ಲಿ ಅದೇ ವಿಡಿಯೋಸ್ಗಳನ್ನು ಒಂದು ಸರ್ತಿ ತಿಳಿಲಿಲ್ಲ ಅಂದ್ರೆ ಮತ್ತೊಂದು ಸರ್ತಿ ನೋಡಿರಿ, ನೋಡಿ ನೋಡಿ ಪ್ರಾಕ್ಟೀಸ್ ಮಾಡಿರಿ. ಯಾಕಂದ್ರೆ ಇನ್ನೂ ಟೈಮ್ ಐತಿ. ಈಗ ನಾವು ಬೇಸಿಕ್ ಕಾನ್ಸೆಪ್ಟ್ಸ್ಗಳನ್ನು ಬಿಡ್ ನೋಡ್ಕೋತಾ ಹೋಗಿ ಆಮೇಲೆ ಕ್ವಶನ್ಸ್ಗಳನ್ನು, ಅದಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳನ್ನು ಬಿಡಿಸ್ಬೋದು. ನಾನೀಗ ಅಭ್ಯಾಸ ಮಾಡಾಕ್ತಿರೋದು ಸೈಕಾಲಜಿ, ನೀವು ನೋಡ್ತಾ ಇರ್ಬೋದು. ವೈಯಕ್ತಿಕ ಭಿನ್ನತೆಗಳಲ್ಲಿ ಬುದ್ಧಿಶಕ್ತಿಯನ್ನು ತಗೊಂಡೀನಿ. ಸ್ವಲ್ಪ ಅದು ಓದಿದೆ ಮೊನ್ನೆ, ಬಟ್ ಯಾವುದೋ ಟೆನ್ಷನ್ ಒಳಗೆ ನೀಟಾಗಿ ಓದಿಲ್ಲ ಅನ್ನಿಸ್ತು, ಅದಕ್ಕೆ ಮತ್ತೊಮ್ಮೆ ರಿಪೀಟ್ ಮಾಡಿ ಓದ್ಕೊಳಕತ್ತೀನಿ. ಬುದ್ಧಿಶಕ್ತಿಯ ಅಳತೆ ಬಗ್ಗೆ, ಮೆಜರ್ಮೆಂಟ್ ಆಫ್ ಇಂಟೆಲಿಜೆನ್ಸ್ ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್. ನೀಟಾಗಿ ಓದ್ಕೋರಿ. ಯಾವ ರೀತಿಯಾಗಿ ಕ್ವೆಶನ್ಸ್ ಕೇಳ್ತಾರೆ ಗೊತ್ತಿಲ್ಲ ಸೈಕಾಲಜಿಯಲ್ಲಿ. ನಾನು ರೆಫರ್ ಮಾಡೋದು ವಾಮದೇವಪ್ಪವ್ರ ಪುಸ್ತಕ, ಜೊತೆಗೆ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ನೋಡ್ತೀನಿ ಮತ್ತು ಮ್ಯಾಥ್ಸ್ ಯಾವ ರೀತಿ ಅಭ್ಯಾಸ ಮಾಡ್ತೀನಿ ಅಂತ ಗೊತ್ತಾಯಿತು ಅಂದ್ಕೋತೀನಿ. ಇನ್ನೂ ಗೊತ್ತಾಗಲಿಲ್ಲ ಅಂದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ಮತ್ತು ನೀವು ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆ ಮತ್ತು ಸಪ್ರೇಟಾಗಿಯೇ ವಿಡಿಯೋ ಮಾಡಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಕೆಲವೊಂದಿಷ್ಟು ಜನ ಯಾವ ರೀತಿ ಕೇಳಾಕ್ತಿದ್ರಂದ್ರೆ, ನೀವು ಈ ಪ್ರಾಬ್ಲಮ್ಗೆ ಇದೇ ಥರನೇ ಬಿಡಿಸ್ಬೇಕು ಅಂಥೇಳಿ ಯಾವ ರೀತಿ ಅನ್ಕೋತೀರಿ ಅಂತಂದ್ರೆ, ಮೊದಲು ಪ್ರಾಬ್ಲಮ್ ನೋಡಬೇಕು, ಅದು ಯಾವುದೈತಿ, ರೇಖಾಗಣಿತಕ್ಕೆ ಸಂಬಂಧಪಟ್ಟೈತೋ, ಅಂಕಗಣಿತ, ಬೀಜಗಣಿತ ಯಾವುದಕ್ಕೆ ಸಂಬಂಧಪಟ್ಟೈತಿ, ಅದು ಅದನ್ನು ನೋಡಿಕೊಂಡು ಲೆಕ್ಕ ಬಿಡಿಸ್ಬೇಕಾಗ್ತೈತಿ. ಆಲ್ ಬಹಳ ಈಸಿ ಮೆಥಡಲ್ಲಿ ನಾವು ಕಂಡು ಹಿಡಿಬೋದು. ಅಂಕಗಣಿತ ಐತೋ, ರೇಖಾಗಣಿತ ಐತೋ, ಅಥವಾ ಯಾವುದು ಬೀಜಗಣಿತ ಐತೆ ಅಂತ ಹೇಳಿ ಆರಾಮಾಗಿ ಕಂಡು ಹಿಡಿಬೋದು. ಮತ್ತು ಆದಷ್ಟು ನಿಮಗೆ ಈಸಿ ಆಗುವಂತಹ ವಿಷಯಗಳ ಬಗ್ಗೆ ಹೆಚ್ಚು ಒತ್ತು ಕೊಡಿರಿ, ಅದನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರಿ. ಇದು ಮ್ಯಾಥ್ಸ್ಗೆ ನೀವು ಸಪ್ರೇಟ್ ಟೈಮ್ ಕೊಡಿರಿ. ಒಂದು ಒಂದೂವರೆ ತಾಸು ಆದ್ರೂ ನೀವು ಮ್ಯಾಥ್ಸ್ ಡೈಲಿ ಪ್ರಾಕ್ಟೀಸ್ ಮಾಡೋದಕ್ಕೆ ಟೈಮ್ ಕೊಡಿರಿ. ಈಗಿಂದ ಮುಂದೆ ಟೈಮ್ ಜಾಸ್ತಿ ಸಿಗಲ್ಲ. ಮತ್ತು ನಿಮ್ಗೆ ಯಾವ ಬರ್ತಾವಲ್ಲ ಆ ವಿಷಯಗಳಿಗೆ ಕಡಿಮೆ ಟೈಮನ್ನು ಕೊಡಿರಿ, ಆದರೆ ಅವಕ್ಕೂ ಅವುಗಳನ್ನು ಪರ್ಫೆಕ್ಟ್ ಮಾಡ್ಕೊರಿ ಅಷ್ಟೇ. ಅದೇ ರೀತಿ ಕಂಪ್ಯೂಟ್ರು ಕೂಡ ತುಂಬಾ ಈಸಿ ಐತಿ, ಅಷ್ಟೊಂದು ಟಫ್ ಇಲ್ಲ. ನೀವು ಒಂದೊಂದು ವಿಡಿಯೋಸ್ಗಳನ್ನು ತಿಳಿಲಿಲ್ಲ ಅಂದ್ರೆ ಹೊಳ್ಳೆ ಮುಳ್ಳೆ ನೋಡಿರಿ ಅಂದ್ರೆ ಗೊತ್ತಾಗ್ತೈತಿ ನಿಮ್ಗೆ. ರಿಪೀಟ್ ರಿಪೀಟಾಗಿ ನೋಡೋದ್ರಿಂದ ಅರ್ಥ ಆಗೇ ಆಗ್ತೈತಿ. ಒಂದು ಸರ್ತಿ ಇಲ್ಲಿಲ್ಲ ಅಂದ್ರೆ ಮತ್ತೊಮ್ಮೆ ಆ ವಿಡಿಯೋವನ್ನು ನೋಡಿರಿ, ಅದಕ್ಕೆ ಸಂಬಂಧಪಟ್ಟಂತಹ ಕ್ವೆಶನ್ಸ್ಗಳನ್ನು ನೋಡಿರಿ. ಇದರಿಂದ ಪರ್ಫೆಕ್ಟ್ ಆಕೋತ ಹೋಗ್ತೈತಿ. ಒಂದೊಂದೇ ಚಾಪ್ಟರ್ ಕಂಪ್ಲೀಟ್ ಮಾಡ್ಕೊರಿ, ಒಮ್ಮೆ ಎಲ್ಲ ಚಾಪ್ಟರ್ಸ್ಗಳನ್ನು ನೋಡಬ್ಯಾಡ್ರಿ. ಒಂದು ಚಾಪ್ಟರ್ ಪರ್ಫೆಕ್ಟ್ ಆದಮೇಲೆ ಮತ್ತೊಂದು ಚಾಪ್ಟ್ರಿಗೆ ಹೋಗ್ರಿ. ಮತ್ತು ಬುಕ್ಸ್ಗಳನ್ನು ಕೂಡ ಸಜೆಸ್ಟ್ ಮಾಡೀನಿ ಆಲ್ರೆಡಿ. ನೀವು ಅಮ್ದೇವ್ ಇದು ಸಾರಿ ಕಂಪ್ಯೂಟ್ರಿಗೆ ಸಂಬಂಧಪಟ್ಟಂಗೆ ಕಂಪ್ಯೂಟರ್ ಸಾಕ್ಷರತೆನಾದರೂ ತೊಗೊಳ್ರಿ, ಬುಲ್ಬುಲೆ ಸರ್ದು ಅಥವಾ ಯಾವುದು ಸಂಜಯ್ ಸುನೀಲ್ ಚವ್ಹಾಣ್ ಸರ್ದು ಸುನೀಲ್ ಚವ್ಹಾಣ್ ಸರ್ದು, ಈ ಮೂರರಲ್ಲಿ ಯಾವುದಾದ್ರೂ ತೊಗೋಬೋದು. ನನಗಂತ್ರೂ ಕಂಪ್ಯೂಟರ್ ಸಾಕ್ಷರತೆ ತುಂಬಾ ಇಷ್ಟ ಆಯಿತು ಬುಕ್ಕ. ಅದನ್ನು ಬರೆದವರು ಯಾರು ಅಂತಂದ್ರೆ ಶಿವಗಾಮಿ ಕೆ ಆರ್ ಅಂಥೇಳಿ ಒಬ್ಬ ಹೆಣ್ಣು ಮಗಳು ಬರೆದಿರುವಂತಹ ಪುಸ್ತಕ ಇದು. ನನಗಂತೂ ತುಂಬಾ ಇಷ್ಟ ಆಯಿತು. ಎಮ್ ಜಿ ಅಕಾಡೆಮಿಯಲ್ಲಿ ಸುನೀಲ್ ಚವ್ಹಾಣ್ ಸರ್ ಏನು ಹೇಳ್ತಾರಲ್ಲ ಟಾಪಿಕ್ಸ, ಅವೇ ಟಾಪಿಕ್ಸೇ ಇದ್ರೊಳಗೆ ಓದವು, ಅದೇ ಪಾಯಿಂಟ್ಸ್ಗಳೇ ಅದಾವು, ಡೀಟೇಲ್ ಆಗಿ ಕೊಟ್ಟಾರ. ಮತ್ತು ಬ್ಯಾಕ್ ಸೈಡ್ ಕ್ವಶನ್ಸ್ಗಳು ಕೂಡ ಅದಾವು ಇಯರ್ ವೈಸ. ತುಂಬಾ ಯೂಸ್ಫುಲ್ ಆದಂತಹ ಪುಸ್ತಕ. ಮತ್ತು ನಾನು ಇವತ್ತು ಮಧ್ಯಾಹ್ನ ಒಂದು ಸಬ್ಜೆಕ್ಟ, ಸಾಯಂಕಾಲ ಒಂದು ಸಬ್ಜೆಕ್ಟ, ಈಗ ರಾತ್ರಿ ಇನ್ನೊಂದು ಸಬ್ಜೆಕ್ಟ್ ತೊಗೊಂಡಿನಿ ಲೇಟ್ ನೈಟಲ್ಲಿ ಮ್ಯಾಥ್ಸ್. ಈ ಮೂರೇ ಸಬ್ಜೆಕ್ಟ್ ಇವತ್ತು ಅಭ್ಯಾಸ ಮಾಡೋಕ್ಕಾಯಿತು. ಲೇಟ್ ನೈಟಲ್ಲಿ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಬಿಡ್ಸಾಕ್ತೀನಿ. ಇದು ಕರ್ನಾಟಕ ಅಕಾಡೆಮಿಯಲ್ಲಿ ಮಲ್ಲಿಕಾರ್ಜುನ್ ಸರು ಹೇಳಿಕೊಡುವಂತಹ ಕ್ವಶನ್ ಆನ್ಸರ್ಸ್ಗಳ ಒಂದು ಸಿರೀಸ್ ಐತಿ, ಅದನ್ನು ಫಾಲೋ ಮಾಡ್ಕೋತಾ ಹೊಂಟೀನಿ. ಯಾಕಂದ್ರೆ ನನಗೆ ಆಲ್ರೆಡಿ ಬೇಸಿಕ್ ಕಾನ್ಸೆಪ್ಟ್ ಇರೋದ್ರಿಂದ ಮ್ಯಾಥ್ಸ್ ಬಗ್ಗೆ ನಾನು ಹೆಚ್ಚು ಕ್ವಶನ್ಸ್ಗಳನ್ನು ಬಿಡಿಸೋದಕ್ಕೆ ನೋಡ್ತಿರ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೋರಿ. ಮತ್ತು ಅವ್ರಿಗೂ ಕೂಡ ಹೆಲ್ಪ್ ಆಗ್ತೈತಿ, ಒಂದು ರೀತಿಯಾದಂತಹ ಮೋಟಿವೇಶನ್ ಸಿಗ್ತೈತಿ ಅವ್ರಿಗೂ ಕೂಡ.
ಇದೆ, ಏಯ್ಟ್ ಇದೆ ಮತ್ತೆ ಸಿಕ್ಸ್ ಇದೆ. ಇಲ್ಲಿರೋ ಅಂಕಿಗಳನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು ನಾವು ಆರು ಅಂಕಿಯ ಆರು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಬರೀಬೇಕು. ಸಿಕ್ಸ್ ಡಿಜಿಟ್ ಬಿಗ್ಗೆಸ್ಟ್ ಲಾರ್ಜೆಸ್ಟ್ ನಂಬರ್. ಅದೇ ಆರು ಅಂಕಿಯ ಚಿಕ್ಕ ಸಂಖ್ಯೆ, ಸ್ಮಾಲೆಸ್ಟ್ ನಂಬರ್. ಸೊ ಆರು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಬರ್ಕೊಂಡು, ಆರು ಅಂಕಿಯ ಚಿಕ್ಕ ಸಂಖ್ಯೆ ಬರ್ಕೊಂಡು, ಎರಡು ಸಂಖ್ಯೆಗಳ ಮೊತ್ತ ಕೂಡಿದ್ರೆ ಎಷ್ಟು ಬರುತ್ತೆ? ಸೊ ಈ ಆರು ಅಂಕಿಗಳು one two three four five six ಎಲ್ಲ ಆರು ಅಂಕಿಗಳು, ಎಲ್ಲ ಆರು ಅಂಕಿಗಳು ಆರು ಅಂಕಿ ಅತಿ ದೊಡ್ಡ ಸಂಖ್ಯೆ ಬರಬೇಕು. ಅತಿ ದೊಡ್ಡ ಸಂಖ್ಯೆ ಬರಬೇಕಾದ್ರೆ ಈ ದೊಡ್ಡ.
ಮತ್ತು ನಿಮ್ಮ ಲೈಕು ಸಬ್ಸ್ಕ್ರೈಬ್ಗಳ ಮೂಲಕ ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಗ್ತೈತಿ. ಮತ್ತು ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಸಿ ಆ್ಯಂಡ್ ಆರ್ ರೂಲ್ ಪ್ರಕಾರ ಯಾವ ರೀತಿಯಾಗಿ ನಮ್ಮ ಸ್ಕೋರನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು ಅಂತೇಳಿ. ಯೂಸ್ ಅನಿಸಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಧನ್ಯವಾದಗಳು.